ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಕೊನೆಗೂ ರಿಲೀಸ್ ಆಗಿದೆ, ಜಮಾ ಪ್ರಾರಂಭವಾಗಿದೆ. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಆ ಒಂದು ವಿಷಯವನ್ನ ನೀವು ಸಂಪೂರ್ಣವಾಗಿ ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ಆ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಮೊದಲನೇ ಹಂತದಲ್ಲಿ ನಿಮ್ಮ ಖಾತೆಗೇನೆ ಜಮಾ ಆಗತ್ತೆ. ತದನಂತರ ಬೇರೆ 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 ಜಿಲ್ಲೆದವರಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ. ಸೊ ಎಲ್ಲ ವಿಷಯವನ್ನ ಅಂದ್ರೆ ಬರೀ ಇಪ್ಪತ್ತೊಂದನೇ ಕಂತಿನ ಹಣ ಅಷ್ಟೇ ಅಲ್ಲ, ಇಪ್ಪತ್ತೆರಡು ಆಗಿರಲಿ, ಇಪ್ಪತ್ತ್ಮೂರನೇ ಕಂತಿನ ಹಣ ಆಗಿರಲಿ, ಈ ಎಲ್ಲ ವಿಷಯವನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಅಪ್ಡೇಟ್ ಕೊಟ್ಟಿದ್ದಾರೆ, ಹಣಕಾಸು ಇಲಾಖೆಯಿಂದ ಏನು ಅಪ್ಡೇಟ್ ಬಂದಿದೆ, ಎಲ್ಲ ಕೂಡ ನಾವು ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಅನ್ನು ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತು ಕೊನೆಗೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಈಗಾಗಲೇ ಸುಮಾರು ಒಂದು ತಿಂಗಳು, ಎರಡು ತಿಂಗಳಾಗಲಿ, ದೀಡ್ ತಿಂಗಳಾಗ್ಲಿಕ್ಕೆ ಬಂತು. ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಹಾಕಲೇ ಇಲ್ಲ. ಅಂದ್ರೆ ಜೂನ್ ತಿಂಗಳಲ್ಲಿನೇ ಇಪ್ಪತ್ತೊಂದನೇ ಕಂತಿನ ಹಣ ಕೂಡ ಬರಬೇಕಾಗಿತ್ತು. ನೆಕ್ಸ್ಟ್ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ಹಾಕೊಡ್ಬೇಕಾಗಿತ್ತು, ಆದ್ರೆ ಹಾಕೊಡ್ಲಿಲ್ಲ. ಈಗ ಎಲ್ಲ ಮಹಿಳೆಯರಿಗಾದ್ರೂ ಅಮೌಂಟ್ ಅನ್ನ ಹಾಕೊಡ್ತಾ ಇದ್ದಾರೆ. ಟೋಟಲಿ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ದಾರೆ. ಹೌದು, ಟೋಟಲಿ ಒಂದು ಲಕ್ಷ ಇಪ್ಪತ್ತೆಂಟು ಲಕ್ಷ ಫಲಾನುಭವಿಗಳಿದ್ರೆ ಅದರಲ್ಲಿ ಸಾಕಷ್ಟು ಗೃಹಲಕ್ಷ್ಮಿ ಯೋಜನೆಯ ಫಲಾನುಭವಿಗಳನ್ನ ತೆಗೆದುಹಾಕಲಾಗಿತ್ತು. ಎಲ್ಲ ಕೂಡಿ ಈಗ ಸದ್ಯಕ್ಕೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಾತ್ರ ಇದೆ ರೀ. ಸುಮಾರು ಈಗ ಬಹಳಷ್ಟು ರೇಷನ್ಸ್ ಕಾರ್ಡ್ಗಳು ಕೂಡ ರದ್ದಾಗ್ತದವೆ, ನಿಮಗೆ ಗೊತ್ತಿದೆ. ಆಹಾರ ಇಲಾಖೆಯಿಂದ ಬಹಳಷ್ಟು ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇದೆ. ಯಾರು ಎಲಿಜಿಬಲ್ ಇದ್ದೀರಿ ಅವರಿಗೆ ಮಾತ್ರ ಹಣ ಸಿಗ್ತಾ ಇದೆ, ಯಾರು ಎಲಿಜಿಬಲ್ ಇದ್ದೀರಿ ಅವ್ರಿಗೆ ಮಾತ್ರ ರೇಷನ್ ಕಾರ್ಡ್ ಸಿಗ್ತಾ ಇದೆ, ರೇಷನ್ ಸಿಗ್ತಾ ಇದೆ. ಇಂತಹ ಎಲ್ಲ ರೂಲ್ಸ್ಗಳನ್ನ ಮುಂದಿಡ್ತಾ ಇದೆ. ಯಾಕಂದ್ರೆ ಪಿಂಚಣಿ ಯೋಜನೆಯಲ್ಲಿ ಕೂಡ ನೋಡ್ಕೊಳ್ಬೋದು ನೀವು, ಗ್ಯಾರಂಟಿ ಯೋಜನೆಗಳು ಏನು ಬಂದಿದ್ ಬಂದಿದಾವಲ್ಲ, ಸಾಕಷ್ಟು ಫಲಾನುಭವಿಗಳನ್ನ ತೆಗೆದುಹಾಕಲಾಗಿದೆ. ಪಿಂಚಣಿ ಯೋಜನೆಯಲ್ಲಿ ಸುಮಾರು ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ಪಿಂಚಣಿ ಯೋಜನೆಯಿಂದ ತೆಗೆದುಹಾಕಲಾಗಿದೆ. ಅದರಲ್ಲಿ ಹಿರಿಯರು ಬಂದರು, ಅಂಗವಿಕಲರು ಬಂದರು, ಅದೇ ರೀತಿಯಾಗಿ ವಿಧವಾ ಮಹಿಳೆಯರು ಬಂದರು, ಎಲ್ಲರನ್ನ ಈ ಒಂದು ಪಿಂಚಣಿ ಯೋಜನೆಯಿಂದ ತೆಗೆದುಹಾಕಲಾಗಿತ್ತು. ಅದೇ ರೀತಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಕೂಡ ಅದೇ ನಡೆಯುತ್ತೆ. ಸಾಕಷ್ಟು ಫಲಾನುಭವಿಗಳನ್ನ ತೆಗೆದುಹಾಕಲಾಗಿದೆ. ಒಂದು ವೇಳೆ ಶಕ್ತಿ ಯೋಜನೆಯಲ್ಲಿ ಕೂಡ ಇಂತಹ ಮಹಿಳೆಯರಿಗೆ ಮಾತ್ರ ಹಣ ಕೊಡೋದಾಗಿ, ಫ್ರೀಯಾಗಿ ಒಂದು ಬಸ್ ಇತ್ತಂದ್ರೆ ಅಂತ ಎಲ್ಲ ಉಳಿದಂತಹ ಎಲ್ಲ ಮಹಿಳೆಯರನ್ನು ಕೂಡ ಫ್ರೀಯಾಗಿ ಬಸ್ನಿಂದ ಓಡಾಡ್ಲಿಕ್ಕೆ ಬಿಡ್ತಿರ್ಲಿಲ್ಲ ಬಹುತೇಕ ಸರ್ಕಾರ. ನೋಡ್ತಾ ಇದ್ರಿ, ಬಹಳಷ್ಟು ಫಲಾನುಭವಿಗಳನ್ನ ತೆಗೆದುಹಾಕಲಾಗ್ತಾ ಇದೆ. ಯಾರು ಎಲಿಜಿಬಲ್ ಇದ್ರಿ ಅವರಿಗೆ ಮಾತ್ರ ಹಣ ಸಿಗ್ತಾ ಇದೆ. ಇಂತಹ ಕಟ್ಟುನಿಟ್ಟಿನ ಕ್ರಮವನ್ನ ಇಲ್ಲಿ ಆಹಾರ ಇಲಾಖೆ ಮುಖ್ಯವಾಗಿ ತೆಗೆದುಕೊಳ್ತಾ ಇದೆ ಅಂತ ಹೇಳ್ಬೋದು. ಇದಕ್ಕೆ ಸಿ ಎಂ ಅವರೇ ಮುಖ್ಯವಾಗಿ ಆದೇಶವನ್ನ ನೀಡಿರ್ತಕ್ಕಂಥದ್ದು. ಸೊ ಅದಕ್ಕೆ ಎಲಿಜಿಬಲ್ ಇದ್ದೀರಿ ಅಂತ ಅನ್ಕೊಳ್ಬೋದು. ಈಗ ಬಹಳಷ್ಟು ಫಲಾನುಭವಿಗಳು ಅವರೆಲ್ಲರಿಗೂ ಕೂಡ ಈಗ ಇಪ್ಪತ್ತೊಂದು, ಇಪ್ಪತ್ತೆರಡು, ಇನ್ನು ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಬರಬೇಕು. ಯಾಕಂದ್ರೆ ಜುಲೈ ತಿಂಗಳ ಹಣ ಕೂಡ ಬರಬೇಕಲ್ವಾ, ಇದು ಕೂಡ ಎಂಡ್ವರೆಗೂ ಇದು ಎಂಡ್ ಆಗತ್ತೆ. ಈ ಕಡೆ ಇಪ್ಪತ್ತೊಂದು ಇಪ್ಪತ್ತೆರಡು ಕ್ಲಿಯರ್ ಆಗಿರ್ತವೆ. ಆಮೇಲೆ ಇಪ್ಪತ್ತ್ ಮೂರನೇ ಕಂತಿನ ಹಣ ಕೂಡ ಬರಬೇಕಾಗತ್ತೆ. ಹಾಗಾಗಿ ಈಗ ಟೋಟಲಿ ಮೂರು ತಿಂಗಳ ಹಣ ಪೆಂಡಿಂಗ್ ಉಳಿದಿದೆ ಅಂತ ಹೇಳ್ಬೋದು. ಇಪ್ಪತ್ತೊಂದನೇ ಕಂತಿನ ಹಣ ಆದರೂ ಮುಖ್ಯವಾಗಿ ಸದ್ಯಕ್ಕೆ ಬರ್ತಾ ಇದೆ. ಎರಡು ಸಾವಿರದ ಐದುನೂರು ಕೋಟಿ ಫಂಡ್ ರಿಲೀಸ್ ಆಗಿದೆ. ಅಷ್ಟು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡನ್ನು ಕಳಿಸಲಾಗಿದೆ ಅಂತಕ್ಕಂತಹ ಅಪ್ಡೇಟು ಸಿಕ್ಕಿದೆ. ಇನ್ನು ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗಬೇಕಾಗಿದೆ. ಹೌದು, ಡಿ ಬಿ ಟಿ ಟ್ರೆಸರಿಗೆ ಪುಷ್ ಆಗಿ ಆಮೇಲೆ ಬ್ಯಾಂಕ್ಗಳು ಅಪ್ಡೇಟ್ ಮಾಡಿಕೊಂಡ ತಕ್ಷಣ ನೇರವಾಗಿ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗತ್ತಂತ ಅಪ್ಡೇಟು ಸಿಕ್ಕಿರ್ತಕ್ಕಂಥದ್ದು. ಸೊ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಡೆಫಿನೆಟ್ಲಿ ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬರುತ್ತೆ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಅಪ್ಡೇಟ್ನ ತಿಳಿಸಿದ್ದಾರೆ. ಹೌದು, ಆ, ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಮೊದಲನೇದಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ ಅಂತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ನೋಡಿ, ಬಳ್ಳಾರಿ ಆಗಿರಲಿ, ಬೆಳು-, ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಹಾವೇರಿ, ಹಾಸನ, ವಿಜಯನಗರ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಮೊದಲನೇ ಹಂತದಲ್ಲಿ ಜಮಾ ಆಗಲಿದೆ ಅಂತಕ್ಕಂತಹ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು. ಸೊ ನೋಡಿ, ಈ ಒಂದು ಜಿಲ್ಲೆದವರಿಗೆ ಮುಖ್ಯವಾಗಿ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸೊ ಇಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು ಗೃಹಲಕ್ಷ್ಮಿ ಯೋಜನೆಯ ಮುಖ್ಯವಾಗಿ ಮೊದಲನೇದಾಗಿ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಸೊ ಅಷ್ಟಂತೂ ನಮಗೆ ಮಾಹಿತಿ ಸಿಕ್ಕಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.